ಅಶ್ಲೀಲ ಕಮೆಂಟ್ ವಿಚಾರ ramya ದೂರಿನ ಅನ್ವಯ 43 ಖಾತೆಗಳ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ. ಸೈಬರ್ ಕ್ರೈಮ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರೋದು. ಪ್ರಮೋದ್ ಗೌಡ ಅನ್ನೋ ಅಕೌಂಟು ಸೇರಿ 43 ಅಕೌಂಟನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರು. ಈ ಥರ ತುಂಬ ಬ್ಯಾಡ್ ಕಮೆಂಟ್ಸ್ಗಳನ್ನು ಮಾಡಲಾಗಿದೆ ಈ 43 ಕಮೆಂಟ್ ಅಕೌಂಟ್ಸ್ಗಳಿಂದ ಅಂತ. ramya ದೂರು ಬೆನ್ನಲ್ಲೇ ಚುರುಕುಗೊಂಡಿದೆ ತನಿಖೆ. ಈಗ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂಥ ಹಿನ್ನೆಲೆಯಲ್ಲಿ ಈಗ ತನಿಖೆಯನ್ನು ಕೂಡ ಚುರುಕುಪಡಿಸ್ಕೊಂಡಿರ್ತಾರೆ. ಅಂದರೆ ಗೊತ್ತಾಗುತ್ತೆ ಸೈಬರ್ ಕ್ರೈಮಲ್ಲಿ, ಗೊತ್ತಾಗಲ್ಲ ಅಂತ ಅಲ್ಲ, ಯಾರ ಅಕೌಂಟಿಂದ ಮೆಸೇಜ್ ಬಂದಿದೆ, ಅವ್ರು ಯಾವ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ, ಇದು ಯಾವ ಲೊಕೇಶನಲ್ಲಿದೆ, ಅವ್ರು ಯಾರು, ಆತನ ಹಿನ್ನೆಲೆ ಏನು, ಆತನ ಫೋನ್ ನಂಬರ್ ಏನು, ಸೊ ಎಲ್ಲನೂ ಗೊತ್ತಾಗತ್ತೆ. ಕರೆದು ಅದೇನು ಆ್ಯಕ್ಷನ್ಸ್ ತೆಗೆದುಕೊಳ್ಬೇಕು. ನಿನ್ನೆ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳ್ತಾ ಇದ್ರು, ನಾಗಲಕ್ಷ್ಮಿ ಅವರು, ಕಠಿಣವಾದಂಥ ಶಿಕ್ಷೆ ಆಗತ್ತೆ, ಒಂದು 5ರಿಂದ 7 ವರ್ಷ ಜೈಲಾಗ್ಬೋದು, ಆ ಥರದ ಶಿಕ್ಷೆಗಳಿದೆ ಹೆಣ್ಣು ಮಕ್ಕಳಿಗೆ ಅಸಭ್ಯವಾಗಿ ಕಮೆಂಟ್ಗಳನ್ನು ಮೆಸೇಜಸ್ಗಳನ್ನು ಮಾಡಿದ್ರೆ ಅಂತ. ಒಂದು 4-5 ಜನಕ್ಕೆ ಈ ಥರದ್ದು ಕೆಲಸಗಳಾಗ್ಬಿಟ್ರೆ, ಶಿಕ್ಷೆಗಳಾಗ್ಬಿಟ್ರೆ ಇನ್ನುಳಿದವ್ರು ಅಟ್ಲೀಸ್ಟು ತಪ್ಪಗಿರ್ತಾರೆ. ಹೆಣ್ಮಕ್ಳು ಆರಾಮಾಗಿ ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ನೆಲ್ಲ ಬಳಕೆ ಮಾಡ್ಕೊಳ್ಬಹುದು. ಸೊ ramya ಯಾಕೆ ಮೆಸೇಜ್ ಮಾಡಬೇಕಿತ್ತು? ramya ಇಲ್ಲಿ ಮೆಸೇಜ್ ಮಾಡಿಲ್ಲ. ramya ಅವ್ರು ಯಾಕೆ ಪೋಸ್ಟ್ ಹಾಕಬೇಕಾಗಿತ್ತು? ಅದು ಅವರ ವೈಯಕ್ತಿಕ ವಿಚಾರ. ಅವ್ರು ಬಂದು ಎಲ್ಲರ ಇನ್ಬಾಕ್ಸಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿಲ್ವಲ್ಲ, ನಿಮ್ಮ ಬಾಸ್ ಹಾಗೆ ನಿಮ್ಮ ಬಾಸ್ ಹೀಗೆ ಅಂತ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅದನ್ನು ಅವ್ರು ಹೇಳಿ ನಮಗೆ ಜಸ್ಟಿಸ್ ಸಿಗ್ಬೋದು ಅಂತ ಹೇಳಿದ್ದಾರೆ. ಆ ವಿಚಾರಕ್ಕೆ ಈ ಥರ ಕಮೆಂಟ್ಗಳನ್ನು ಮಾಡಿದಾಗ ಆ್ಯಕ್ಷನ್ಸ್ಗಳಾಗಬೇಕಾಗತ್ತೆ. ಕೆಲವ್ರದ್ದು ಅತಿರೇಕದ ವರ್ತನೆ ಇದೆ, ವಿಪರೀತ ಈ ವ್ಯಾಮೋಹ ಅಂತಾರಲ್ಲ, ಆ ಥರ ವಿಪರೀತವಾದಂಥ ಎಕ್ಸ್ಟ್ರೀಮ್ ಲೆವೆಲ್ ಆದಂಥ ಈ ಫ್ಯಾನ್ ಬೇಸ್ ಅನ್ನೋದು ಅದು ಆ್ಯಕ್ಚುಲಿ ಒಳ್ಳೆಯದು ಅಲ್ಲ. ನಾನು 43 ಅಕೌಂಟ್ಗಳ ವಿರುದ್ಧ ದೂರು ನೀಡಿದ್ದೇನೆ. ಹೆಚ್ಚು ಅಶ್ಲೀಲವಾಗಿ ಕಮೆಂಟ್ ಮಾಡಿದವರ ವಿರುದ್ಧ ದೂರು ನೀಡಿದ್ದೀನಿ. ದೂರು ನೀಡಿದ ಬಳಿಕ ಹೇಳಿಕೆಯನ್ನು ನೀಡಿದ್ದಾರೆ ನಟಿ ramya. darshan ಮೌನಕ್ಕೆ ನಟಿ ramya ಕೆಂಡಮಂಡಲ ಕೂಡ ಆಗಿದ್ದಾರೆ. darshan ತಮ್ಮ ಅಭಿಮಾನಿಗಳಿಗೆ ಹೇಳಬೇಕಲ್ವಾ, darshan ಮುಂಚೆಯೇ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು, ಅವರ ಫ್ಯಾನ್ಸ್ಗೆ ಹೇಳಿದ್ರೆ ಈ ಥರದ ಘಟನೆಗಳು ನಡೀತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಕರೆಕ್ಟ್, ಅದು ಫ್ಯಾನ್ಸ್ಗಳಿಗೆ ಒಂಚೂರು ಬುದ್ಧಿವಾದನ ಅಂದ್ರು ಹೇಳಿದರೆ ತಪ್ಪುಗಿರ್ತಿದ್ರು. ಅವ್ರು ನಮ್ಮ ಭಾಷೆ ಹಂಗೆ ಮಾತಾಡ್ತಾರೆ, ನಾವ್ಯಾಕೆ ಮಾತಾಡಬಾರ್ದು ಅಂತ ಅವ್ರುಗಳು ರೊಚ್ಚಿಗೆದ್ದಿದ್ದಾರೆ ಅಷ್ಟೇ ಇಲ್ಲಿ.
ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಟ್ವಿಟರಲ್ಲಿ ಸೇಯಿಂಗ್ that S supreme ಕೋರ್ಟಿಂದ ಸಾಮಾನ್ಯ ಜನರಿಗೆ ಎಲ್ಲೋ ಒಂದು ಕಡೆ ಹೋಪ್ ಇದೆ, ನಮಗೆ ಜಸ್ಟಿಸ್ ಸಿಗತ್ತೆ ಅಂತ. ಅದಾದಮೇಲೆ ಟ್ರೋಲ್ಗಳೆಲ್ಲ ಶುರು ಮಾಡಿಕೊಂಡ್ರು. ಸೊ ಹಾಗಾಗಿ as a celebrity I am used to trolling, ಅದು ಇದ್ದೇ ಇರುತ್ತೆ. ಬಟ್ ಈ ಮಟ್ಟಕ್ಕೆ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ನನಗೆ ಅನ್ನಿಸ್ತು, ಈ ರೇಣುಕಾ ಸ್ವಾಮಿಗೂ ಮತ್ತು ಇವ್ರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸನೇ ಇಲ್ಲ. ಆ್ಯಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು, ನಮ್ಮ ಸಮಾಜ ಎಷ್ಟು ಕೀಳ್ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬ ಬೇಸರ ಆಯಿತು. ಸೊ ಹಾಗಾಗಿ I thought that ಇದನ್ನು ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ. ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ. ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ. ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಅವರು ಆ್ಯಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಹೋದ ವಾರ, ಜುಲೈ 24 ಅನ್ಸುತ್ತೆ. ಸೊ ನಾನು ಅದನ್ನು ಆ್ಯಕ್ಚುಲಿ ಶೇರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಟ್ವಿಟರಲ್ಲಿ, ಸೇಯಿಂಗ್.